ಅಯ್ಯೋ, ಏನು ಇದು ಮಗನೇ, ಏನಿದು? ಹಾ, what is this? ಹಾ, ಈ ಮನೆಯಲ್ಲಿ ಅದು ನೀನು?
ಪ್ಲೀಸ್ ಅಮ್ಮ, ನಾನು ಹೇಳೋದು ಏನಂತ ಹೇಳಿದೆ ಹೇಳಿ ನಿನಗೆ, ಸ್ವಲ್ಪ ಇರು ನೀನು ಪ್ಲೀಸ್.
ಅಯ್ಯೋ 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 ಅಯ್ಯೋ, ಈ ಥರ ಜೀವನ ಎಲ್ಲ ಒಂದು ಬೇಕಾ ನಮಗೆ? ನಮಗೆ ದೇವ್ರು ಏನು ಕಮ್ಮಿ ಮಾಡೋನೆ? ಈ ಥರ ಜೀವನದಾಗ ನಾವು ಬದುಕಬೇಕು ಅಂದರೆ ದೇವ್ರೇ, ಅಯ್ಯೋ ಇದೆಲ್ಲ ಬೇಕಾ ನನಗೆ? ಇವನೇನೋ ಮಾಡ್ತಾವನೆ ನೋಡು, ಇಲ್ಲೊಂದು ಕ್ಷಣ ಇರ್ಬೇಡ ನೀನು, ನಡಿ ಮನೆಗೆ.
Mom please, just 20 days silent ಆಗಿರು ಸರಿನಾ? ನನಗೇನೋ ಪ್ಲಾನ್ ಮಾಡಿದ್ದೀನಿ, ಎಲ್ಲ ಮಾಡ್ತೀನಿ.
ಛೀ ಛೀ ಛೀ, ಈ ಮನೆಯಲ್ಲಿ ನೀನು 20 ಡೇಸ್ ಇರೋದಾ? No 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 no, ನಾನು ಒಪ್ಪಲ್ಲ ಈ ಮನೆಯಲ್ಲೆಲ್ಲ 20 ಡೇಸ್ ಎಲ್ಲ ಇರೋಕ್ಕೆ.
ಹೌದು ಮಗನೇ, ಇದೆಲ್ಲ ಬೇಡ, ಸುಮ್ಮನೆ ಯಾಕೆ? ಇದೊಳ್ಳೆ ಹೆಂಗೈತೆ ನೋಡು ಮನೆ. ಆದರೆ ನನಗೆ ಅಡ್ಜಸ್ಟ್ ಆಗೈತೆ, ಸ್ವಲ್ಪ ದಿನ ತಾನೇ, ನಾವೇನು ಈಗಲೇ ಏನು ಲೈಫ್ ಲಾಂಗ್ ಇಲ್ಲೇ ಇರ್ತೀವಿ ಅನ್ನೋ ಥರ ಏನಿಲ್ವಲ್ಲ. ಈಗ ನೀವು ಸುಮ್ಮನೆ ಇರಿ, ಇವನ್ನೆಲ್ಲ ಪ್ಲಾನ್ ಮಾಡೋನೆ, ಅದ್ರ ಪ್ರಕಾರನೇ ನಡೀತತೆ, ಸರಿನಾ?
ಎಲ್ಲೋ ಮತ್ತೆ ನನ್ನ ಸೊಸೆ?
ಅತ್ಗೆ, ಅತ್ಗೆ.
ಯಾರು ಇವರು? ರೀ, ನೀವು ಕ್ಯಾಮೆಗೆ ಹೋಯ್ತೀನಿ ಅಂತ ಹೇಳಿದ್ರಲ್ಲ, ನೀವು ಕ್ಯಾಮೆಗೆ ಹೋಗ್ಲಿಲ್ವಾ? ಬಂದ್ಬಿಟ್ರಾ? ಹಾಂ, ಸೊರಾಯ್ತು.
ಅದು ಅತ್ಗೆ, ಅದು
ಅದು ಇವ್ರ ಅಪ್ಪ ಅಮ್ಮ ಬಂದಿದ್ರು, ಅದಕ್ಕೇನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಓ, ಇವರು ಇವ್ ಅಣ್ಣಯ್ಯರ ಅಪ್ಪ ಅಮ್ಮನಾ? ಹೌದಾ? ಹಾ ಆಂಟಿ, ಚೆನ್ನಾಗಿದ್ದೀರಾ? ಹಾ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀಯನಮ್ಮ? ಆಂಟಿ ಚೆನ್ನಾಗಿದ್ದೀನಿ. ಆಂಟಿ ನಿಮ್ಮನ್ನು ನೋಡಿದ್ರೇನೆ ಗೊತ್ತಾಯ್ತದೆ, ಫುಲ್ಲು ಪ್ಯಾಟಿನವ್ರಲ್ವಾ ನೀವು, ನೋಡಿದ್ರೆ ಗೊತ್ತಾಯ್ತದೆ. ಹ್ಞೂ ಸೂಪರ್ ಇದೆ. ಅಯ್ಯೋ, ಕಾರ್ ಬೇರೆ ತಕೊಂಬಿಟ್ಟು ಬಂದಿದ್ದೀರಾ? ಕಾರು ನಿಮ್ದೇನೇನಿಯಾ? ಹಾ, ಕಾರು ನಮ್ದೇನೇನೆ. ಒಳ್ಳೇದಾಯ್ತು ಬಿಡಿ. ಈ ಅಣ್ಣಯ್ಯ ಯಾವಾಗೂ ಹೇಳ್ತಾ ಇತ್ತು, 1 ಲಕ್ಷ ರೂಪಾಯಿ ಸಂಬಳ ನಂಗೆ, 1 ಲಕ್ಷ ರೂಪಾಯಿ ಸಂಬಳ ನಂಗೆ ಅಂತ ಹೇಳ್ಬಿಟ್ಟು ನಾನು ಹೌದೇ ಹೌದೇ ಅಂತ ಹೇಳ್ತಿದ್ದೆ. ಹ್ಞೂ, ಸಾವ್ಕಾರರು ಅಂತ ಅನ್ನಿಸ್ತಿತ್ತು. ಆದರೆ ಬಿಡು ಅಂತ ಸುಮ್ಮನಾಗಿದ್ದೆ. ನಿಮ್ಮ ನೋಡಿದ್ಮೇಲೆ ಗೊತ್ತಾಯ್ತೈತಿ, ಹ್ಞೂ ಈ ಅಣ್ಣ ಹಿಂಗೆ ಸಕ್ಕನಾಗಿದ್ದೀರಾ ನೀವು ಅಂತ ಹೇಳ್ಬಿಟ್ಟು. ನಿಮಗ ತುಂಬ ಒಳ್ಳೆಯವರು, ನನಗೇನಾರ ಕೊತ್ತಂಬರಿ ಸೊಪ್ಪು ಅದು ಇದು ಏನಾರ ಇಲ್ಲ ಅಂತ ಹೇಳಿದ್ರೆ ತಂದ್ಬಿಟ್ಟು ಕೊಡೋದು, ಸಹಾಯ ಮಾಡೋದು ಎಲ್ಲ ಮಾಡ್ತಾರೆ. ಅಯ್ಯೋ ಬನ್ನಿ ಆಂಟಿ, ಕುಂತ್ಕೊ ಬನ್ನಿ. ಅಯ್ಯೋ ಕಾಪಿ ಗಿಪಿ ಇಕ್ತೀನಿ, ಈಚೆ ಕಡೆ ನಿಂತ್ಕೊಂಡು ಮಾತಾಡ್ತಾ ಇದೀವಲ್ಲ, ಒಳಗಡೆಗೆ ಬನ್ನಿ ಒಸಿ. ಹಾಂ ಬನ್ನಿ ಬನ್ನಿ ಒಳಗಡೆಗೆ ರೀ, ನೀವು ಬನ್ನಿ ಒಳಗಡೆಗೆ, ಕಾಪಿ ಗಿಪಿ ಕುಡ್ಕೊಂಡು ಹೋಗಿವ್ರಂತೆ. ಎಷ್ಟೊತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಹೊಲ್ದತ್ರ ಕೆಲಸ ಮಾಡಿ ಸಾಕಾಗಿರ್ತದೆ ನಿಮ್ಗೂನು. ಹೊಲ್ದಾಗೇನು ಹೊಸಿ ಕ್ಯಾಮೆ ಇದ್ದತೆ. ಓ ಬನ್ನಿ ಒಳಗಡೆಗೆ ಬನ್ನಿ, ಹೋಗೋಣ ಬನ್ನಿ ಒಳಗಡೆಗೆ.
ಅದು ಇವನು ನನ್ನ ಫ್ರೆಂಡ್ ಅಲ್ವಾ, ಇವ್ರ ಅಪ್ಪ ಅಮ್ಮ ಇಬ್ರಿಗೂ ಸ್ವಲ್ಪ ವಯಸ್ಸಾಗೈತೆ, ನೋಡ್ಕೋಬೇಕಲ್ಲ ಅಷ್ಟೆಲ್ಲ. ನಿನಗೂ ಗೊತ್ತು, ಇವನು ಬ್ಯಾಚುಲರು, ಇವನಿಗೆ ಅಂದರೆ ಇವನಿಗೆ ಅಡುಗೆ ಮಾಡ್ಕೊಳ್ಳೋಕೆ ಕಷ್ಟ, ಅಂಥದ್ರಲ್ಲಿ ಅವ್ರ ಅಪ್ಪ ಅಮ್ಮಂಗೆಲ್ಲ ಮಾಡೋಕ್ಕಾಗಲ್ಲ ಅಲ್ವಾ? ಅದಕ್ಕೇನೆ ರೇಷನ್ ಎಲ್ಲ ತಂದು ಕೊಡ್ತಾನೆ, ಒಳ್ಳೆ ಅಡುಗೆ, ಕಾಫಿ, ಊಟ, ತಿಂಡಿ ಎಲ್ಲ ಮಾಡಿಕೊಡು, ಸರಿನಾ?
ಅಯ್ಯೋ ಶಿವನೇ, ಅಷ್ಟೇ ತಾನೇ, ಅದ್ರಾಗ ಏನಾದ್ರೂ ಏನಾರ ಮ್ಯಾಜಿಕ್ ಐತೆ ಮಾಡೇನು ತಗೊಳ್ಳಿ. ಅಯ್ಯೋ ಇನ್ನೇನು 3 ಜನಕ್ಕೆ ಮಾಡ್ತಿದ್ದೆ ಇಷ್ಟು ದಿನ, ಇನ್ನಿಬ್ರು ಏನು ನಂಗೇನು ದೊಡ್ಡ ವಿಷಯನೇ, ಮಾಡಾಕ್ಬಿಡ್ತೀನಿ, ಅದ್ರಾಗ ಏನಂತೆ ಬುಡಿ.
<laughs> Thanks ಅತ್ಗೆ, thank you so much. ನಮ್ಮ ಅಪ್ಪ ಅಮ್ಮನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇನೆ. ಅವರು ಸಿಟಿನಲ್ಲೇ ಇರೋದು, ಅವ್ರಿಗೆ ವಿಲೇಜ್ ಎಲ್ಲ ಅಷ್ಟೊಂದು ಅಭ್ಯಾಸ ಇಲ್ಲ, ಹಳ್ಳಿ ತುಂಬ ಸಿಟಿನಲ್ಲೇ ಬೆಳೆದವ್ರೆ. ನೀವು ಸ್ವಲ್ಪ ಅವ್ರಿಗೆ ಅಡ್ಜಸ್ಟ್ ಮಾಡಿಕೊಂಡು ಹೆಂಗೋ ಹೋದ್ರೆ.
ಓ, ಇನ್ಮೇಲೆ ನಮ್ಮ ಜೊತೆಯಾಗೆ ಇರ್ತಾರೋ ರೀ? ಇದೇನ್ರಿ ಶಾಕಾಗಿ ನಿಂತ್ಕೊಬಿಟ್ಟಿದ್ದೀರಾ ಏನು? ಫುಲ್ಲು ಒಳ್ಳೆ ಹುಡುಗಿ ಅಲ್ವೇನ್ರಿ?
ನಾನು ಅದನ್ನೇ ನೋಡ್ತಾ ಇದ್ದೀನಿ, ಈ ಹುಡುಗಿನಲ್ಲಿ ಅದೇನು ಅಷ್ಟೊಂದು ಇಷ್ಟಪಟ್ಟ ನನ್ನ ಮಗ ಅಂತ. ಅಲ್ಲ, ಈ ಹುಡುಗಿಗೋಸ್ಕರ ಈ ಹಳೆ ಮನೇಲಿ ಇದ್ಕೊಂಡು ಹಳ್ಳಿ ವೇಷ ಹಾಕೊಂಡು ಇದೆಲ್ಲ ಬೇಕಿತ್ತ ಇವನಿಗೆ ಅಂತ ಅನ್ನಿಸ್ತೈತೆ.
ಈ ಹಳ್ಳಿನಲ್ಲಿ ಹುಡುಗಿಯರು ಏನೇನು ಮೋಡಿ ಮಾಡ್ತಾರೋ ಏನೇನು ಕತೆನೋ ಯಾರಿಗೆ ಗೊತ್ತು. ನೋಡ್ರಿ, ಇಂಥ ಹಳೆ ಮನೆ ಮಗ ಅವನೇ ಅಂದರೆ I just can't believe this. ಅಬ್ಬಬ್ಬಬ್ಬ, ಈ ಥರನೂ ಇರ್ತಾರ. ಈಗೇನ ಜಾಸ್ತಿ ಮಾತಾಡೋಕೆ ಹೋದ್ರೆ ನಮ್ಮ ಮಗ ನಮ್ಮನ್ನೇ ಬೈತಾನೆ, ಇದೆಲ್ಲ ಬೇಕಾ ನಿಮಗೆ, ಸುಮ್ಮನೆ ಇರಿ ಹಂಗೆ ಹಿಂಗೆ ಅಂತ. ನೋಡಿ, ಹೆಂಗೋ ಬಂದಿದ್ದಾಯ್ತು. ಈಗ ಸೊಸೆ ಏನು ಅದು ಇದು ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡ್ಬಿಟ್ಟು ಹೋಗೋಣ ಬನ್ನಿ. ಇನ್ಯಾಕೆ ಬರೋದು ಬಂದಿದ್ದೀವಿ ಅಲ್ವಾ?
ಸರಿ ಸರಿ ಆಯಿತು.
ಆಂಟಿ ಅಂಕಲ್ ಬನ್ನಿ, ಕುಂತ್ಕೊ ಬನ್ನಿ. ಅಯ್ಯೋ, ಇಲ್ಲಿ ಅಕ್ಕಪಕ್ಕದಾಗ ಏನು ಎರಡು ಮನೆ ಐತಲ್ಲ, ಅದಕ್ಕೆ ಈ ಬಣ್ಣ ಒಂದು ನಾವೊಂದು ತಗೊಂಡಿದೀವಿ. ನಮ್ಮ ಮನೆಯಾಗೆ ಹೊಸಿ ಚಿಕ್ಕದೇನೇನಿಯ, ಆದರೂ ಪರವಾಗಿಲ್ಲ, ಅವ್ರ ಮನೆ ತುಂಬ ಹೊಸಿ ಚಿಕ್ಕದೇನೇನಿಯ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ಇರ್ಬೋದು. ಬನ್ನಿ, ಏನಾಗಕ್ಕಿಲ್ಲ, ಒಳಗಡೆಗೆ ಬನ್ನಿ.
ಮಾಮ್, ಒಳಗಡೆಗೆ ಬನ್ನಿ. ನೀನು ಊಟ ಗೀಟ ಎಲ್ಲನೂ ಅವಳು ಮಾಡಾಕ್ತಾಳೆ, ಆರಾಮಾಗಿ ತಿನ್ಕೊಂಡಿರ್ಬೋದು. ನಿಮ್ಮ ಸೊಸೆ ನೋಡಬೇಕು ಅಂತಿದ್ರಲ್ಲ, ಈಗೆಲ್ಲ ಫಿಕ್ಸ್ ಆಯ್ತಲ್ವಾ?
ಮಗನೇ, ಏನು ನೋಡಿದೆ ಅವಳಲ್ಲಿ ಅಂಥದ್ದು? ಏನು ಸ್ಪೆಷಲ್ ಅಂತ ಏನೂ ಇಲ್ಲ, ನೋಡಕ್ಕೆ ಫುಲ್ ಹಳ್ಳಿ ಗಮಾರಿ ಇದ್ದಂಗೆ ಅವಳೆ. ಹಾಂ, ನಿನಗೂ ಗೊತ್ತಿಲ್ವಾ, ಈ ಹುಡುಗಿ ನಮ್ಮನೆಗೆ ನಮ್ಮ ಸ್ಟೇಟಸ್ಸಿಗೆ ತಕ್ಕನಾಗ ಸ್ವಲ್ಪನೂ ಇಲ್ವಲ್ಲೋ. ನೋಡು, ನನ್ನ ಫ್ರೆಂಡ್ ಮಗಳಿದ್ಲು, ಎಷ್ಟು ಚೆನ್ನಾಗಿದ್ಲು ಗೊತ್ತೇನೋ. ಮಿಸ್ ಇಂಡಿಯಾ ಎಲ್ಲನೂ ಅದನ್ನೆಲ್ಲ ಪಾರ್ಟಿಸಿಪೇಟ್ ಎಲ್ಲ ಮಾಡಿದ್ಲು, ಅಷ್ಟು ಚೆನ್ನಾಗವಳೆ ಹುಡುಗಿ. ನೀನು ಯಾಕೋ ಓಕೆ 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 ಎಲ್ಲಿಗೆ ಬಂದು ಹಳ್ಳಿ ಗಮಾರಿ ಹುಡುಗಿಗೆ ಬಿದ್ದಿದ್ಯಾ, ಅದು ಇಂಥ ಮನೆಯಲ್ಲಿ ಇದ್ಕೊಂಡು. ಹಾಂ, ಇದೆಲ್ಲ ಬೇಕಾ?
ಮಾಮ್, ನಾನು ಬ್ಯೂಟಿ ನೋಡೋಕ್ಕಾಗಿದ್ರೆ ಬೆಂಗಳೂರಲ್ಲಿ ಎಂತೆಂಥ ಹುಡುಗಿನೂ ಬೇಕಾದ್ರೂ ಮದುವೆ ಮಾಡ್ಕೊತಾ ಇದ್ದೆ. ಆದರೆ ನನಗೆ ಗುಣ ಗುಣ ನೋಡ್ಬಿಟ್ಟು ಮದುವೆ ಮಾಡ್ಕೋಬೇಕು. ನಿಮಗೆ ಸ್ವಲ್ಪ ದಿನ ಇರಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಅವಳನ್ನ ಇಷ್ಟಪಟ್ಟಿದ್ದೀನಿ ಅಂತೇಳಿ. ಸ್ವಲ್ಪ ದಿನ ಅಷ್ಟೇ, ಹಾಗೇನೆ ಗೌರಿ ಮನೆಗೂ ಕರ್ಕೊಂಡು ಹೋಗ್ತೀನಿ. ಗೌರಿನೂ ನೋಡಿ ಎಲ್ಲ ನಿಮಗೆ ಅರ್ಥ ಆಗುತ್ತೆ. ಈಗ ಸದ್ಯಕ್ಕೆ ಸುಮ್ಮನೆ ಒಳಗಡೆ ಬಂದು ಕುಂತ್ಕೊಳ್ಳಿ, ಅವಳು ಕಾಫಿ ಮಾಡ್ಕೊಡ್ತಾಳೆ, ಕುಡೀರಿ, ಸರಿನಾ? ನೋಡಿ, ನನ್ನ ಮಗನೇ ಅದು ಇದು ಅಂತ ಕರಿಯೋಕೆ ಹೋಗ್ಬೇಡಿ, ಅವಳಿಗೇನು ಡೌಟ್ ಬರೋದು ಬೇಡ. ನೀವು ಇವನ ಅಪ್ಪ ಅಮ್ಮ ಅಂತಲೇ ಮ್ಯಾನೇಜ್ ಮಾಡಿ, ಇವನು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾನೆ, ನನಗೆ ಗೊತ್ತು. ಮ್ಯಾನೇಜ್ ಮಾಡಬೇಕು. ಸ್ವಲ್ಪ ದಿನ, ಜಸ್ಟ್ 20 ಡೇಸ್ ಅವಳಿಗೆ ಒಳ್ಳೆ ಸರ್ಪ್ರೈಸ್ ಕೊಡಬೇಕು. ನಾನು ದೊಡ್ಡ ಸಾಹುಕಾರ ಹಾಗೆ ಹಿಂಗೆ ಅಂತ ಸರ್ಪ್ರೈಸ್ ಕೊಡಬೇಕು. ಆ ಸರ್ಪ್ರೈಸ್ ಚೆನ್ನಾಗಿರಬೇಕು ಅಂತಂದರೆ ಈಗೆಲ್ಲ ಸ್ವಲ್ಪ ಕಷ್ಟ ಅನುಭವಿಸ್ಬೇಕು ನಾವು. ಜೊತೆಗೆ ನೀವು ಈಗಲೇ ಎಲ್ಲ ಹೇಳ್ಬಾರ್ದು ಅಷ್ಟೇ. ಸರಿ ಬಿಡು ಮಗನೇ, ನೀನು ಇಷ್ಟೆಲ್ಲ ಇಷ್ಟಪಟ್ಟು ಇಷ್ಟೆಲ್ಲ ಪ್ಲಾನ್ ಮಾಡಿದ್ಯಾ ಅಂದರೆ ನಿನ್ನ ಪ್ಲಾನ್ ಎಲ್ಲ ಹಾಳು ಮಾಡೋಕ್ಕೆ ನಮಗೇನು ತಲೆ ಕೆಟ್ಟೈತಾ? ನಿನ್ನ ಪ್ಲಾನ್ ಚೆನ್ನಾಗೇ ಇರಲಿ, ನಿನ್ನ ಪ್ಲಾನ್ ಹಾಳು ಮಾಡೋದಂತೂ ಬೇಡ. ನಿನ್ನ ಪ್ಲಾನ್ ಎಲ್ಲ ಚೆನ್ನಾಗೈತೆ. ಏನೋ ನೀನು ಇಷ್ಟ ಬಂದಿರೋ ಹುಡುಗಿನ ಮದುವೆ ಮಾಡ್ಕೊಂಡಿದ್ಯಲ್ಲ, ಅಷ್ಟೇ ಪುಣ್ಯ. ಮದುವೆನೇ ಮಾಡ್ಕೊಳ್ಳಲ್ವೇನೋ ಅಂತ ಅನ್ಕೊಂಡಿದ್ವಿ ನಾವು. ಇಷ್ಟು ಮಟ್ಟಿಗೆ ಮದುವೆ ಮಾಡ್ಕೊಂಡಿದ್ಯಾ ಅಂತಂದರೆ ನಿಜವಾಗ್ಲೂ ನನಗೆ ಖುಷಿನೇ ಆಗ್ತೈತೆ. ಲೇ ನಡಿ ಒಳಗಡೆ ನೋಡೋಣ, ಅವ್ನು ಸಂಸಾರ ಮಾಡಬೇಕಾಗಿರೋದು ನಾವಲ್ಲ. ಬಾ ಹೋಗೋಣ, ನೀವು ಒಳಗಡೆ ಹೋಗ್ರಿ, ನನಗೆ ಸ್ವಲ್ಪ ಹೊಲ್ದ ಹತ್ರ ಕೆಲಸ ಐತೆ, ನಾನು ಹೋಗ್ಬಿಟ್ಟು ಬರ್ತೀನಿ.
ಇದೇನೋ ಇದು, ಹೊಲ್ದತ್ರ ಬೇರೆ ಕೆಲಸ ಮಾಡ್ತಾ ಇದೀಯಾ ನೀನು?
ಕೆಲಸ ಅಂದರೆ ಅಷ್ಟೊಂದೇನು ರಿಸ್ಕ್ ಇರೋ ಕೆಲಸ ಅಲ್ಲ, ಸುಮ್ಮನೆ ಹಂಗೆ ಮ್ಯಾನೇಜ್ಮೆಂಟ್ ನೋಡ್ಕೊಳ್ಳೋದು ಅಷ್ಟೇ. ನೀವು ಸದ್ಯಕ್ಕೆ ಒಳಗಡೆ ಹೋಗಿ, ನೀವು ನನ್ನ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ, ನಾನು ಆರಾಮಾಗಿದ್ದೀನಿ. ಇವತ್ತು ಹಂಗೇನೆ ಆಫೀಸ್ ಮೀಟಿಂಗ್ ಐತೆ, ಅಲ್ಲೇ ಲ್ಯಾಪ್ಟಾಪ್ ತೊಗೊಂಡಾಗ ಅಟೆಂಡ್ ಬೇರೆ ಮಾಡಬೇಕು, ನಾನು ಹೊರಡ್ತೀನಿ, ಸರಿನಾ? ಸರಿ ಮಗನೇ, ಬೇಗ ಬಾ ಸಂಜೆ. <laughs> ಇಲ್ಲಿ ಸಂಜೆ ಮಧ್ಯಾಹ್ನ ಅಂತೇನಿಲ್ಲ, ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು, ಸರಿನಾ? ನಾನಿನ್ನು ಹೊರಡ್ತೀನಿ.
ಬಾಸ್, ನಾನು ಬರ್ತೀನಿ ಬಾಸ್. ನೀವೆಲ್ಲೋ ನಾನಲ್ಲೇ ಬಾಸ್.
ರೀ, ನಿಮಗೆಲ್ಲ ತಲೆ ಕೆಟ್ಟಂಗೆ ಅನ್ನಿಸ್ತಿಲ್ವಾ? ಇವನ್ಗೇನ್ರಿ ತಲೆ ಕೆಟ್ಟೈತೆ? ಯಾಕ್ರಿ ಇಂಥ ಜೀವನ ಮಾಡ್ತಾವ್ ನೀವು? ಈಗ ಮದುವೆನೂ ಮಾಡ್ಕೊಂಡವನೆ, ಮತ್ತೆ ಮನೆಗೂ ಕರ್ಕೊಂಡು ಬರ್ದಿದ್ದಂಗೆ ಈ ಗುಡಿಸ್ಲು ಹಳೆ ಮನೇಲಿ ಇಟ್ಕೊಂಡು ಏನ್ರಿ ಅವಳು ಬುದ್ಧಿ ಕಲಿಸ್ಬೇಕು, ಏನ್ರಿ ಸಾಧನೆ ಮಾಡಬೇಕು ಅಂತ ಅನ್ಕೊಂಡವ್ರೆ ಅಂತಲೇ ಗೊತ್ತಾಗ್ತಿಲ್ಲ. ಹಬ್ಬ ರೀ, ನಮ್ಮ ಮಗನೋ ನಮ್ಮ ಮಗನ ನಾಲೆಡ್ಜು ಅವ್ನ ತಲೆನೋ ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತೆ. ಯಪ್ಪ ದೇವ್ರೆ, ಇದೆಲ್ಲ ಬೇಕಿತ್ತಾ? ಫಾರಿನಲ್ಲಿದ್ದೀನಿ ಅಂತ ಸುಳ್ಳೇಳಿ ಮದುವೆ ಮಾಡ್ಕೊಂಡು ಬಂದವನೆ, ಈಗ ನಮ್ಮನ್ನ ಅಪ್ಪ ಅಮ್ಮ ಅಂತಲೂ ಹೇಳ್ಕೊಳಕ್ಕೂ ರೆಡಿ ಇಲ್ಲ ಅವನು. ಇದೆಲ್ಲ ನಮ್ದೊಂಥರ ಕರ್ಮ.
ಅದು ಯಾವುದೋ ಫಿಲಮ್ ಆಗೈತಲ್ಲಮ್ಮ, ಹಂಗೆ ಆಯ್ತು. ಅದು ಯಾವ್ದಾದ್ರು ಗಜಪತಿ ಗರ್ವಭಂಗ. ಹ್ಞೂ, ಅದೇ ಅನ್ನಿಸುತ್ತಲ್ವ. ಅದ್ರಾಗ ಹಿಂಗೆ ಅಲ್ವಾ, ಸ್ವಂತ ಅಪ್ಪ ಅಮ್ಮನ ಸ್ವಂತ ಅಪ್ಪ ಅಮ್ಮ ಅಲ್ಲ ಇವ್ರು ನಮ್ಮ ಕೆಲಸ ಕೊಟ್ಟಿರೋ ಅಂತ ಹೇಳ್ಕೊಂತಾರಲ್ಲ, ಹಂಗಾಯ್ತು ಕತೆ ಇದೂನು. ಸರಿ ಸರಿ, ನಡಿ ನಡಿ, ಒಂಥರ ವಿಲೇಜ್ ಲೈಫು, ನಾವು ಒಂದೆರಡು ದಿನ ನೋಡೋಣ.
ಆಂಟಿ, ಯಾಕೆ ಹೊರಗಡೆ ನಿಂತಿದ್ದೀರಾ? ಬನ್ನಿ ಒಳಗಡೆ. ಹಾಂ, ಬಂದ್ವಿ ಬಂದ್ವಿ ಆಂಟಿ. ಇದೇನೆ ನಮ್ಮ ಚಿಕ್ಕ ಮನೆ. ಕೂತ್ಕೊಳ್ಳಿ ಆಂಟಿ, ಕೂತ್ಕೊಳ್ಳಿ. ದೊಡ್ಡ ಮನೆ ಏನಿಲ್ಲ ಆ್ಯಕ್ಚುಲಿ. ನಮ್ಮ ಅಪ್ಪ ಅಮ್ಮಂದು, ಅಂದರೆ ನಮ್ಮ ಅಪ್ಪಂದು ಸಂದಾಕೈತೆ ಮನೆ, ದೊಡ್ಡದಾಗೇನೇ ಐತೆ. ನಿಮ್ಗೆ ಏನಲ್ಲಿ ಮನೆ ಕಳಕ್ಕೆ ಇಷ್ಟ ಇಲ್ಲ ಅಂದರೆ ಒಂದು ಕಿತ ನಮ್ಮ ಅತ್ತಿಗೆಗೆ ಹೇಳಿದ್ರೆ ಸಾಕು, ನಮ್ಮ ಅತ್ತಿಗೆ ನಿಮ್ಮನ್ನ ಕರ್ಕೊಂಡೋಗಿ ಮನೆಗೆ ಇಟ್ಕೊಂಡು ಅತಿಥಿ ಸತ್ಕಾರ ಎಲ್ಲನೂ ಮಾಡ್ತಾರೆ. ನಮ್ಮ ಅತ್ತಿಗೆ ತುಂಬ ಒಳ್ಳೆಯವರು, ತುಂಬ ದೊಡ್ಡ ಮನೆ, ಅಲ್ಲೇ ಇರಬೇಕು ಅಂತಲೇ ನಿರ್ಧಾರ ಮಾಡ್ಕೊಂಡಿದ್ವಿ ನಾವು. ಆದರೆ ಏನು ಮಾಡೋದು, ನಮ್ಮ ಗಂಡ ಒಪ್ಪಲೇ ಇಲ್ಲ. ಬೇಡ ಬೇಡ ಅಂತ ಹೇಳ್ಬಿಟ್ಟು ಕರ್ಕೊಂಬಿಟ್ಟು ಬಂದರು. ಪರವಾಗಿಲ್ಲ, ಅವ್ರಿಗೆ ಸ್ವಾಭಿಮಾನ ಜಾಸ್ತಿ. ನನಗೂ ಅಷ್ಟೇ ನನಿಯ, ಇನ್ಮೇಲೆ ನಾನು ಅವ್ರ ಥರನೇ ಸ್ವಾಭಿಮಾನಿಯಾಗಿರ್ಬೇಕು. ಅದಕ್ಕೆ ನಿಯ ನಾನು ಕೆಲ್ಸಕ್ಕೆ ಹೋಗೋಣ ಅಂತ ತೀರ್ಮಾನ ಮಾಡ್ಕೊಂಡಿವ್ನಿ. ಕುಂತ್ಕೊಳ್ಳಿ ನೀವು. ಅಯ್ಯೋ, ನಿಂತ್ಕೊಂಡಿದ್ರಲ್ಲ, ಕುಂತ್ಕೊಳ್ಳಿ. ಕಾಪಿಗೆ ಇಕ್ಕಬಿಟ್ಟು ಬರ್ತೀನಿ ರೀ. ಇಕ್ಕಿದ್ದೆ ಕಾಪಿಗೆ ಆಗ್ಲೇ ನೀನು ಸೋಸ್ಕೊಂಬಿಟ್ಟು ಬರ್ತೀನಿ ರೀ. ಏನ್ರಿ ನಮ್ಮ ಹೊತ್ತಿಗೆ ಅಂತಾಳೆ, ನನಗಿನ್ನೂ ಅರ್ಥ ಆಗಕ್ಕೆ ಭಾಳ ಟೈಮ್ ಬೇಕು ಅನ್ನಿಸ್ತೈತೆ.
ಅರ್ಥ ಆಗ್ತಿದೆ, ಸ್ವಲ್ಪ ವೆಯ್ಟ್ ಮಾಡು. ನನ್ನ ಮಗನ ಡಿಸಿಷನ್ ಯಾವತ್ತೂ ಕರೆಕ್ಟಾಗಿ ಇರ್ತೈತೆ ಕಣೆ. ಬಿಸ್ನೆಸ್ ಆಗಿರ್ಬೋದು, ಲೈಫ್ ಆಗಿರ್ಬೋದು, ಯಾವುದ್ರಲ್ಲಾದ್ರೂ ಪರವಾಗಿಲ್ಲ, ನನ್ನ ಮಗನ ಚಾಯ್ಸ್ ಯಾವತ್ತೂ ಕೆಟ್ಟದಾಗಿರಲ್ಲ, ಸುಮ್ಮನೆ ಇರು.
ಆದರೂ ಇಂತಹ ಮನೆಯಲ್ಲಿ ನನ್ನ ಮಗ ಅವನೇ ಅಂದರೆ ನನಗೆ ನಂಬಕ್ಕೆ ಆಗ್ತಿಲ್ಲ ರೀ. ಇಂಥ ಮನೆಯಲ್ಲಿ ನನ್ನ ಮಗ ಅವನೇ ಅಂದರೆ, ಓ ದೇವ್ರೆ, ಅವನು ಇಂಥ ಮನೆಗಿರೋಕ್ಕೆ ಸಾಧ್ಯನ ಅನ್ನಿಸ್ತೈತೆ. ಆದರೂ ಹಣೆ ಬರಹದಲ್ಲಿ ಏನು ಬರ್ದು ಅದೇ ಅಲ್ವಾ ಆಗೋದು. ಒಂದು ಸ್ವಲ್ಪ ದಿನ ಇಲ್ಲೇ ಇರಬೇಕು ಅಂತ ಏನಾರ ಬರ್ದ್ಗಿರ್ದಿತ್ತೇನೋ ಹಣೆ ಬರಹದಲ್ಲಿ, ಅದಕ್ಕೇನೆ ಇಲ್ಲಿಗೆ ಬಂದ್ಬಿಟ್ಟು ಇಲ್ಲೇ ಅವನೇ. ಅಯ್ಯೋ, ನೀವು ಕಾಫಿ ಕುಡಿತೀರ ಹಾಲು ಕುಡಿತೀರ ಗೊತ್ತೇ ಆಗಲಿಲ್ಲ. ನಿಮ್ಮ ನೋಡಿದ್ರೆ ಸಾವ್ಕಾರ ಮಂದಿ ಅನ್ನಿಸ್ತದೆ. ಪಾಪ ನೀವೆಲ್ಲ ಹಾಲು ಕುಡಿತಾ ಇದ್ರೇನೋ, ಹಾಲು ಸಿ ಕಮ್ಮಿ ಇತ್ತು. ಹ್ಞೂ, ಅದಕ್ಕೆ ನೆನೆಯ ಕಾಫಿ ನೆನೆಯ ಮಾಡ್ಬಿಟ್ಟೆ, ಕೇಳಲಿಲ್ಲ ಏನಿಲ್ಲ ನಿಮ್ಮನ್ನ. ಹ್ಞೂ ನೋಡಿ, ಅಡ್ಗೆಗೆಲ್ಲ ತಯಾರು ಮಾಡ್ತೀನಿ, ಆರಾಮಾಗಿ ತಿನ್ಕೊಂಡಿರಿ ಸರಿನೇ. ನಿಮ್ಮ ಮಗನ ಬಗ್ಗೆ ಚಿಂತೆ ಮಾಡಬೇಡಿ, ನಿಮ್ಮ ಮಗ ಬಹಳ ಒಳ್ಳೇನು. ಅದು ಏನು ಕೆಲಸ ಮಾಡ್ತಾರೆ ಏನೋ ಗೊತ್ತಿಲ್ಲ, ವರ್ಕ್ ಫ್ರಮ್ ಹೋಮ್ ಅಂತೆ. ಹ್ಞೂ, 1 ಲಕ್ಷ ಸಂಬಳನಂತೆ ನಿಮ್ಮ ಮಗಂಗೆ. ಹೆಂಗೋ ಒಂದು ಮದುವೆ ಮಾಡ್ಬಿಡಿ, ಹುಡುಕ್ಬಿಟ್ಟು ಸೂಪರಾಗಿರೋ ಹುಡುಗಿನ ಹುಡುಕ್ಬಿಟ್ಟು ಮದುವೆ ಮಾಡಿ. ಹ್ಞೂ, ಹೆಂಗೋ 1 ಲಕ್ಷ ಸಂಬಳ ಅಲ್ವಾ?
ಹಾಂ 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 ಕಣಮ್ಮ, ಮಾಡೋಣ, ಆದಷ್ಟು ಬೇಗ ಮಾಡೋಣ.
ಅಂಕಲ್ ಆಂಟಿ, ನಾಟಿ ಕೋಳಿ ಸಾರೆಲ್ಲ ತಿಂತೀರಾ ತಾನೇ? ನಾಟಿ ಕೋಳಿ ಸಾರು ಮಾಡ್ಲೇ? ನಾನು ಸೋಮವಾರ ತಿನ್ನಲ್ಲ, ಮಂಗಳವಾರ ತಿಂತೀನಿ. ನಾಡದ್ ಮಾಡಿದ್ರೆ ಆಯ್ತಲ್ವಾ? ಸರಿ ಆಂಟಿ, ಆಯ್ತು, ನಾಡ್ದೇನೇ ಮಾಡ್ತೀನಿ. ಅಯ್ಯೋ, ಚಿಕ್ಕ ಮನೆ ಆಂಟಿ, ಬೇಜಾರು ಮಾಡ್ಕೋಬೇಡಿ. ಹ್ಞೂ, ಚಿಕ್ಕ ಮನೆಯೇ, ಸ್ವಲ್ಪ ದಿನ ಅಷ್ಟೇ ಕಷ್ಟಪಟ್ಟು ದುಡಿದ್ರೆ ನಾವೊಂದು ಮನೆ ಕಟ್ಟೆ ಕಟ್ತೀವಿ. ಏನು ಗೊತ್ತಾ ಆಂಟಿ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿವ್ನಿ. ಇನ್ನು ನಮ್ಮ ಯಜಮಾನಪ್ಪಂಗೆ ಹೇಳಿಲ್ಲ, ಹ್ಞೂ ಹೋಯ್ತೀನಿ ನಿಂಗೆ ಅಂತ ಹೇಳ್ಬಿಟ್ಟು. ಅವ್ರೊಬ್ಬರೇ ದುಡಿದ್ರೆ ಆಯ್ತದ ಹೇಳಿ? ಅವ್ರೊಬ್ಬರೇ ದುಡ್ದಿರೋ ಕಾಸೆಲ್ಲ ನನಗೆ ಹಾಂ ಎತ್ಕೊಬಿಟ್ಟು ಮನೆ ಕಟ್ಟಕ್ಕಾಯ್ತದ ಅವ್ರೊಬ್ರು ಕಾಸಾಗೇನಿಯ? ಆಗಕ್ಕಿಲ್ಲ, ಒಬ್ರು ಕಾಸಾಗೇನೆ. ಅದಕ್ಕೇನೆ ನಂದು ಒಸಿ ಕಾಸಿರ್ಲಿ ಅಂತ ಹೇಳ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗೋಣ ಅನ್ಕೊಂಡಿವ್ನಿ. ನಿಮ್ಗೇನು ಯೋಚನೆ ಮಾಡಬೇಡಿ, ನಿಮಗೆಲ್ಲ ಬೆಳಿಗ್ಗೆ ಅಡುಗೆ ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು ನಿಧಾನಕ್ಕೆ ಏನೇ ನಾನು ಕೆಲ್ಸಕ್ಕೆ ಹೋಯ್ತೀನಿ. ಹ್ಞೂ, ನಿಮಗೂ ಚೆನ್ನಾಗಿ ನೋಡ್ಕೊಂಡಂಗೆ ಆಯ್ತದೆ, ನಾನು ದುಡ್ದಂಗೆ ಆಯ್ತದೆ. ಹ್ಞೂ, ಅಯ್ಯೋ ಕುಂತ್ಕೊಂಡು ಮಾತಾಡ್ತಾನೆ ಇವ್ನಿ ಪಾಪ ಹೊಟ್ಟಸ್ಕೊಂಡು ಏನಾರ ಬಂದಿದ್ದೀರೇನೋ, ಹೊಟ್ಟಿಗೆ ಏನಾರ ಔಷಧಿ ತಂದು ಕೊಡ್ತೀನಿ ರೀ, ಉಪ್ಪಿಟ್ಟು ಗಿಪ್ಪಿಟ್ಟು ಏನಾರ ಮಾಡ್ಕೊಂಬಿಟ್ಟು ಬರ್ತೀನಿ ರೀ, ಉಪ್ಪಿಟ್ಟು ಬೋಂಡ ಏನಾದ್ರೂ. ಅಯ್ಯೋ ಬೇಡ ಕಣಮ್ಮ, ಬರಬೇಕಾದ್ರೆ ಅದು ಹೋಟ್ಲಾಗೆ ತಿನ್ಕೊಂಬಿಟ್ಟು ಬಂದಿದ್ವಿ ನಾವೇನೇನೆ, ಹೋಟೆಲ್ ಊಟ ತಿಂದಿದ್ವಲ್ಲ. ಬೇಡ ಬೇಡ ಬೇಡ, ರಾತ್ರಿಗೆ ಒಂದೇ ಸಲ ತಿಂತೀವಿ, ಈಗ ಅವಶ್ಯಕತೆ ಇಲ್ಲ, ಬೇಕಾದರೆ ನಾವೇ ಕೇಳ್ತೀವಿ. ನೀನು ಅಷ್ಟು ಸ್ಟ್ರೈನ್ ತಗೋಬೇಡಮ್ಮ, ಪಾಪ ಎಲ್ಲ ಕೆಲಸನೂ ಒಬ್ಬಳೇ ಮಾಡ್ತೀಯಾ ಅಂತ ಅನ್ನಿಸ್ತತೆ. ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದು, ಅದು ಬೇರೆ ಕೆಲ್ಸಕ್ಕೆ ಬೇರೆ ಹೋಗ್ತೀನಿ ಅಂತ ಬೇರೆ ಹೇಳ್ತಾ ಇದೀಯಾ. ಅಯ್ಯೋ ನಮ್ಮೂರಾಗ ಏನು ಪ್ಯಾಸಲಲ್ಲ ಬಿಡಿ, ನಮ್ಮೂರಾಗ ಎಲ್ಲ ಹೆಂಗಸ್ರುಗಳು ಮಾಡ್ತಾರೆ, ಮನೆನ ಕಷ್ಟ ಇರ್ತದಲ್ವ, ಅದಕ್ಕೆ ಪಾಪ ನನ್ನ ಗಂಡ ಅವನೊಬ್ಬನೇ ಒದ್ದಾಡ್ತಾವನೆ, ನೋಡ್ದಾಗೆಲ್ಲ ಬೇಜಾರಾಯ್ತದೆ, ನನ್ನ ಗಂಡ ಒಬ್ಬನೇ ಒದ್ದಾಡ್ತಾವನಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೇನೆ ನಾನು ಅನ್ಕೊಂಡಿವ್ನಿ ಅವ್ರಿಗೂ ಸಹಾಯ ಮಾಡಬೇಕು ಅಂತ. <laughs> ನೀವು ಎಷ್ಟು ದಿನ ಬೇಕಾದ್ರೂ ಇರಿ, ನಾನು ನೋಡ್ಕೊತೀನಿ. ಆ ಅಣ್ಣಯ್ಯ ನಮಗೆ ತಿನ್ನಕ್ಕೆ ಎಲ್ಲ ತಂದು ತಂದು ಕೊಡ್ತದೆ, ಏನು ತೊಂದರೆ ಇಲ್ಲ ನಮಗೂ. ಅಡುಗೆ ಮಾಡಿ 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 ಹಾಕ್ತೀನಿ. ಅಯ್ಯೋ ಇರಿ ಒಂದು ನಿಮಿಷ, ಪಾಯಸಕ್ಕನ ಮಾಡೋಗ್ತೀನಿ. ಹ್ಞೂ, ಇವತ್ತು ನೀವು ತಿನ್ನಕ್ಕಿಲ್ಲ ಅಂದ್ರಲ್ಲ ಚಿಕನ್ನ, ಸೋಮವಾರ ಅಂತ ಹೇಳ್ಬಿಟ್ಟು ಒಂಚೂರು ಅನ್ನ ಪಾಯಸನ ಮಾಡ್ತೀನಿ. ಅವ ಅಣ್ಣಪ್ಪ ನಮ್ಮನ್ನ ತಂಗಿ ಥರ ನೋಡ್ಕೊತದೆ, ನಿಮ್ಮ ಮಗ ನಮ್ಮನ್ನ ಅಂತಂದ್ರೆ ನೀವು ಅವ್ರ ಅಪ್ಪ ಅಮ್ಮ, ನಿಮ್ಮನ್ನ ನಾನು ನೋಡ್ಕೊಳ್ಳೋದು ನಮ್ಮ ಧರ್ಮ ಅಲ್ವೇ? ಏನಾರ ಹೇಳಿದ್ರೆ 2 ನಿಮಿಷಕ್ಕೆ ಅಂಗಡಿಗೆ ಒಳಗೆ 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 ಎತ್ಕೊಬಿಟ್ಟು ಬರ್ತಾರೆ. ಹ್ಞೂ ಪಾಪ ಅಷ್ಟು ಒಳ್ಳೆಯರು. ಇರಿ ಪಾಯಸಕ್ಕನ ಒಂಚೂರು ರೆಡಿ ಮಾಡ್ತೀನಿ. ಅಯ್ಯೋ ಏನು ಬೇಡ ಬಾಮ್ಮ, ಪಾಯಸ ಗೀಸ ಎಲ್ಲ ಏನಕ್ಕೆ ಸುಮ್ಮನೆ, ಏನು ಬೇಡ, ನಾವೇನು ಜಾಸ್ತಿ ತಿನ್ನಲ್ಲ ಬಾಮ್ಮ. ಅಯ್ಯೋ ಇರಿ ಆಂಟಿ, ಇರೋದೊಂದು ಜೀವನ ಸಂದಾಗಿ ತಿನ್ಬೇಕು. ನಾನೇ ಮನೆಗೆ ಬಂದಾಗಿಂದ ಮಾಡಿಲ್ಲ ಎಂಥದ್ದು ಇಲ್ಲ. ಹ್ಞೂ ರವೆ ಪಾಯಸನ ಏನಾರ ಮಾಡ್ತೀನಿ. ಹ್ಞೂ ಕುಂತ್ಕೊಳ್ಳಿ. ಹ್ಞೂ ಏನಂತೆ ಎಷ್ಟೊತ್ತು ಮಾಡಾಕ್ಬಿಡ್ತೀನಿ ಪಟ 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 ಅಂತ ಹೇಳ್ಬಿಟ್ಟು. ನನಗೆ ಅಡುಗೆ ಮಾಡೋದೇನು ಲೆಕ್ಕನೇ ಇಲ್ಲ. ನಮ್ಮ ಹೊತ್ತಿಗೆಗೂ ಬರಕ್ಕೆ ಹೇಳ್ಬೇಕು, ಪಾಯಸ ಮಾಡಿದ್ಮೇಲೆ ಅವರು ಒಂದು ಲೋಟ ಕುಡ್ಕೊಂಡು ತಿನ್ಕೊಂಡು ನಾವು ಒಯ್ತಾರೆ. ಅಯ್ಯೋ ಇರಿ ಮಾಡ್ತೀನಿ.
ಲೇ, ನಿನ್ಗೇನು ಅನ್ನಿಸ್ತಾ ಐತೆ ಸೊಸೆನ್ ನೋಡಿ?
ಏನು ಹೇಳ್ಬೇಕು ಒಂದು ಗೊತ್ತಾಗ್ತಿಲ್ಲ ರೀ, ಪಾಪ ಅಂತ ಅನ್ನಿಸ್ತೈತೆ ಒಂದೊಂದ್ಸಲ. ಪಾಪ ಅಲ್ವೇನ್ರಿ, ಎಷ್ಟೊಂದು ಕೆಲಸ ಮಾಡ್ತಾವಳಲ್ವಾ, ಅಯ್ಯೋ ಪಾಪ.
ನಿನ್ನ ಮಗ ಇನ್ನೂ ಅದು ಏನು ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಹೀಗೆಲ್ಲ ಮಾಡ್ತಾವನೋ ನನಗಂತೂ ಗೊತ್ತಿಲ್ಲ. ಆದರೆ ನನಗೇನೋ ಒಳ್ಳೇಳು ಅಂತ ಅನ್ನಿಸ್ತೈತಪ್ಪ ನೋಡಿದ್ರೆ.
ನನಗೂ ಅನ್ನಿಸ್ತೈತೆ, ಬೇರೆಯವ್ರನ್ನೆಲ್ಲ ಇಷ್ಟು ಚೆನ್ನಾಗಿ ನೋಡ್ಕೊತಾಳಲ್ಲ, ಇನ್ನು ಅತ್ತೆ ಮಾವ ಅಂದಿದ್ರೆ ಇನ್ನೂ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು. ಆದರೆ ಪಾಪ ನೋಡು, ನನ್ನ ಮಗನ ಕಷ್ಟ ಆಗಬಾರ್ದು ಅಂತ ಅಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬೇರೆ ಹೇಳ್ತಾಳೆ, ಪಾಪ ರೀ.
ನಿನ್ನ ಮಗ ಏನು 20 ದಿವಸ ಅಂತ ಹೇಳು ಅಂತಾನೆ, 20 ದಿವಸದೊಳಗಡೆ ಕರ್ಕೊಂಡೋಗೋಣ ಸುಮ್ಮನಿರು ನಮ್ಮ ಸೊಸೆನ ಮನೆಗೆ.
ಹ್ಞೂ ರೀ, ಕರ್ಕೊಂಡು ಹೋಗ್ಬೇಕು.